भूर्भुवस्वः तत्सवितुर्वरेण्यं.
ಈ ಕಡೆ ಬರ್ರಿ. ಹಾಂ, ಸನ್ಮುಖ.
ಗುರುಗಳು.
ಯೋ ವಾಂ ಪುಷ್ಪಮೇದ ಪುಷ್ಪವಾನ್ ಪ್ರಜವಾನ್ ಪಶುಮಾನ್ ಭವತಿ ಚಂದ್ರಮಾ ವಾ ಪುಷ್ಪವಾನ್ ಪ್ರಜವಾನ್ ಪಶುಮಾನ್ ಭವತಿ ದೀರ್ಘಮಾಯುಃ. ಯಜ್ಞೇನೈತಂ ದೇವಾಃ ತಾನಿ ಧರ್ಮಾಣಿ ವೃತಮಾನ್ಯ ಸತ್ಯನಾಗಮಂಗಲಂ ತಯೋ ಸಂಸ್ಮನಾತುಂ ಸಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದಾಶಿವ ಮಹಾರಾಜ ಕೀ ಜಯ. ಚಂದ್ರಮಕಾಯ ಮಾತಾ ಕೀ ಜಯ.
ಸಾಧು ಸಂತ ಮಹಾರಾಜ ಕೀ ಜಯ. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ.
ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತಯೋ ಸಂಸ್ಮರಣಾತಂ ಸಾಂ ಸರ್ವತೋ ಜಯಮಂಗಲಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ಮಂಗಲಂ. ಶ್ರೀ ಗುರುಭ್ಯೋ ನಮಃ. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಗಿರಿಜಾವಲ್ಲಭ ಜಯ ಜಯ ದೇವ, ಗಿರಿಜಾವಲ್ಲಭ ಜಯ ಜಯ ದೇವ, ಸುರಗಾವರಣ ಸುರಚರಣ ಪರಿಚರಮಾಪರ ದೇವ, ಗಿರಿಜಾವಲ್ಲಭ ಜಯ ಜಯ ದೇವ, ನಂದಿವಾಹನ ಸುಂದರ ಇಂದುಕಲಾಧರ ಸುಂದರ ಕಾಯ, ನಂದಿವಾಹನ ಸುಂದರ ಇಂದುಕಲಾಧರ ಸುಂದರ ಕಾಯ, ಗಿರಿಜಾವಲ್ಲಭ ಜಯ ಜಯ ದೇವ, ಶುಭ್ರಮಾನ ಸಿದ್ಧಲಿಂಗಾತ್ಮಜ ಭೂಷಣ ದೇವ, ಗಿರಿಜಾವಲ್ಲಭ ಜಯ ಜಯ ದೇವ, ಗಿರಿಜಾವಲ್ಲಭ ಜಯ ಜಯ ದೇವ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ.
ಸಮರ್ಪಯಾಮಿ. ಶಾಂತಾನಂದ ಶಿಷ್ಟಾನಂದ ಪ್ರದಾಯಿನಿ ಶ್ರೀ ಚಕ್ರ ಸೀತಾರಾಮ ಪಂಡಿತ ಗುರುಭ್ಯೋ ನಮಃ. ಕರ್ಪೂರರಾಜನಂ ಸಮರ್ಪಯಾಮಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಹರ ಹರ ಮಹಾದೇವ. ಶ್ರೀ ಭಗಾಕಿ ದೋಸ್ತರೋಧಿ ಕಾಲಿ ದೋಸ್ತರೋಧಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಒಂದು ಉದ್ಘಾಟನಾ ಸಮಾರಂಭ ಜೊತೆಗೆ ಫೆಬ್ರವರಿಯಲ್ಲಿ ನಡೆಯಲಿರುವ ಜಾತ್ರಾ ಮಹೋತ್ಸವದ ಜಾಹೀರಾತು ಪತ್ರಗಳು ಕೂಡ ಇವತ್ತು ಮಾನ್ಯ ಸಚಿವರಿಂದ, ಶಾಸಕರಿಂದ ಪೂಜ್ಯ ಕಾರ್ಯಕ್ರಮಕ್ಕೆ ನಾವು ಶೋಭೆಯನ್ನ ತರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ.
ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾ ಸಂಸ್ಥಾನ ಹೊಸ ಬಬಲಾದಿ ಮಠ ಜಮಖಂಡಿ ನೂತನ ಕಟ್ಟಡ ಭೂಮಿ ಪೂಜೆ. ಸುಮಾರು ವರ್ಷಗಳಿಂದ ಜಮಖಂಡಿ ಪಟ್ಟಣದಲ್ಲಿ ಹೊಸ ಬಬಲಾದಿ ಮಠಯವರ ಧಾರ್ಮಿಕ ಕಾರ್ಯಕ್ರಮ ಆಗಲಿಕ್ಕೆ ಈ ಭಾಗದಲ್ಲಿ ಒಂದು ಮಠದ ಅವಶ್ಯಕತೆ ಭಕ್ತರ ಆಶೆ ಮೇರೆಗೆ ಸುಮಾರಿನಿಂದ ಪ್ರಾರಂಭ ಆಗಿ ಹಂತ ಹಂತವಾಗಿ ಬೆಳೆಯುವಂತ ಪ್ರಯತ್ನ ಮಠ ಮಾಡ್ತಾ ಇದೆ. ಜೊತೆಗೆ ಇವತ್ತು ಹೊಸ ನೂತನ ಕಟ್ಟಡದ ಭೂಮಿ ಪೂಜೆಯನ್ನ ಇವತ್ತು ನಾವು ನೆರವೇರಿಸಿದ್ದೇವೆ. ಅದಕ್ಕೆ ಪೂಜೆ ಕೂಡ ಸರ್ಕಾರದಿಂದ ಅನುದಾನ ಕೂಡ ಕೇಳುವಂತ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ರಸ್ತೆ ಕೂಡ ಮಠದ ಎರಡು ಪ್ರಮುಖ ಬೇಡಿಕೆ ಆಗಿದೆ. ಈ ಹಣವನ್ನ ಮುಜರಾಯಿ ಇಲಾಖೆಯಿಂದ ಕೊಡಿಸುವಂತ ಪ್ರಯತ್ನ ನಾವೆಲ್ಲ, ನಾವು ಆನಂದವರು, ವೈದ್ಯವರು, ಇದ್ದವರೆಲ್ಲ ಕೂಡಿ ಪ್ರಯತ್ನ ಮಾಡಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಅನುದಾನವನ್ನ ಈ ಮಠಕ್ಕೆ ಕೊಡಿಸುವಂತ ಪ್ರಯತ್ನ ಮಾಡ್ತೀವಿ. ಈ ಮಠಕ್ಕೆ ತನ್ನದೇ ಆದಂತ ಪರಂಪರೆ ಇದೆ, ತನ್ನದೇ ಅಂತ ಭಕ್ತರಿದ್ದಾರೆ. ಮಠಕ್ಕೆ ತನ್ನದೇ ಅಂತ ಒಂದು ಸಿದ್ಧಾಂತವನ್ನು ಹೊಂದಿಕೊಂಡಿದೆ. ಅದು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬೆಳಿಬೇಕು, ಬಹಳಷ್ಟು ಭಕ್ತರನ್ನು ಹೊಂದಬೇಕು. ಆ ಭಕ್ತರ ಮೂಲಕ ಮಠದ ವಿಚಾರಗಳನ್ನ ಅವರ ಮೂಲಕ ಸಮಾಜಕ್ಕೆ ಹೇಳುವಂತ ಪ್ರಯತ್ನ ಆಗಲಿ ಅಂತ ನನ್ನ ಅನಿಸಿಕೆ. ಈಗಾಗಲೇ ಪೂಜ್ಯ ಸ್ವಾಮೀಜಿಯವರ ಹೇಳ್ತಾರೆ, ಸುಮಾರು 13-14 ಮಠಗಳನ್ನ ನಾವು ನಡೆಸ್ತಾ ಇದೀವಿ. ಅಲ್ಲಲ್ಲಿ ಬಹಳಷ್ಟು ದಾಸೋಹ ಇರ್ಬೋದು, ಶಿಕ್ಷಣ ಇರ್ಬೋದು, ಹಲವಾರು ಕ್ರಾಂತಿಕಾರಿ ಕೆಲಸವನ್ನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಠ ಮಾಡೋದು ನಮ್ಗೆಲ್ಲರ ಹೆಮ್ಮೆಯ ವಿಷಯ. ಮಠಗಳಂದ ತಕ್ಷಣ ಮಠಗಳ ಕೆಲಸ ಹಿಂದಿನ ಕಾಲದಲ್ಲಿ ಶಿಕ್ಷಣವನ್ನು ಕೊಡುವಂತ ಪ್ರಯತ್ನ ಆಗ್ತಾ ಇತ್ತು. ಯಾರಿಗೆ ಅನ್ನ ಎಲ್ಲ ಅನ್ನ ಕೊಡುವಂತ ಕೆಲಸ ಮಠಗಳು ಮಾಡೋದನ್ನ ನಾವು 400 ವರ್ಷ 500 ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ. ಮುಂಚೆ ಸರ್ಕಾರಿ ಶಾಲೆ ಇಲ್ಲದ ಸಂದರ್ಭದಲ್ಲಿ ಬಹಳಷ್ಟು ಮಠಗಳು ಶಿಕ್ಷಣ ಸಂಸ್ಥೆನ ಪ್ರಾರಂಭ ಮಾಡಿ ಅವು ಬಡವರಿಗೆ ಆಯ್ತು ಶ್ರೀಮಂತರಿಗೆ ಯಾರಿಗೂ ಕೂಡ ಶಿಕ್ಷಣ ಕಲಿಯುವಂತ ಯೋಗ್ಯ ಇದ್ರೆ ಅದು ಮಠದಲ್ಲಿ ಮಾತ್ರ ಕಲಿಬೇಕಾಗಿತ್ತು. ಅಂತ ಮಠಗಳನ್ನ ಬಸವಣ್ಣವರ ಅನ್ಯಾಯಿಗಳು ಪ್ರಾರಂಭ ಮಾಡುವಂತ ಕೆಲಸ 400 ವರ್ಷಗಳಿಂದ ಪ್ರಾರಂಭ ಮಾಡಿ ಇವತ್ತ ಮಠಗಳು ಇಡೀ ನಮ್ಮ ರಾಜ್ಯದಲ್ಲಿ ಮೂಲೆ ಮೂಲೆ ಮಠ ತಲೆ ಎತ್ತಿದೆ. ಅದಕ್ಕೆ ಕಾರಣ ಅಂದ್ರೆ ಬಸವಣ್ಣವರ ವಿಚಾರ, ಆಶೀರ್ವಾದ ಅಂತ ಇವತ್ತು ಹೇಳ್ಬೇಕಾಗ್ತದೆ. ಬಸವಣ್ಣವರ ವಿಚಾರಗಳನ್ನ ಈ ಮಠಗಳ ಅವರ ಕ್ರಾಂತಿಕಾರಿ ಹೋರಾಟಗಳನ್ನ ಹೇಳುವಂತ ಪ್ರಯತ್ನ ಈ ಮಠಗಳು ಈ ವೇದಿಕೆ ಮುಖಾಂತರ ಆದಾಗ ಮಾತ್ರ ಅದು ಸಮರ್ಪಕವಾಗಿ ನೆರವೇರ್ತದೆ ನನ್ನ ಭಾವನೆ. ಮಠ ಆಗಲಿ, ಮಠ ಬೆಳೀಲಿ, ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಲಿ, ಸಮಾಜದಲ್ಲಿರುವಂತಹ ಅಂಧಕಾರ ಅನಾಚಾರವನ್ನ ಹೋಗಲಾಡಿಸುವಂತ ಪ್ರಯತ್ನ ಈ ಮಠಗಳ ಮಾಡಬೇಕಂತ ನಮ್ಮ ಭಾವನೆ. ಯಾಕೆ ಬಸವಣ್ಣವರು 12 ಶತಮಾನ ಹೇಳಿದ್ರು, ದೈವೇ ಧರ್ಮದ ಮೂಲ ಅಂತ ಹೇಳಿದ್ರು. ಅವ್ರು. ಯಾವ ಧರ್ಮದಲ್ಲಿ ದಯ ಆಗ್ತೈತಿ ಅದನ್ನ ನಾವು ಒಪ್ಕೋಬೇಕಂತ ಹೇಳಿದ್ರು. ಯಾವ ಧರ್ಮದಲ್ಲಿ ದಯ ಇಲ್ಲ ಅದನ್ನ ತಿರಸ್ಕಾರ ಮಾಡ್ಬೇಕಂತ 12ನೇ ಶತಮಾನದಲ್ಲಿ ನಮ್ಮ ಸಂದೇಶನ ಕೊಟ್ಟಿದ್ರು. ಅದಕ್ಕಾಗಿ ಯಾವುದೇ ಮಠ ಇರ್ಬೋದು, ವ್ಯಕ್ತಿಗಳಿರ್ಬೋದು, ಪೂಜ್ಯರು ಕೂಡ ಮೊದಲು ಆ ಧರ್ಮದಲ್ಲಿ ದಯ ಇರ್ಬೇಕು ಅನ್ನೋದನ್ನ ಹೇಳಿದ್ದಾರೆ. ಅದನ್ನು ಪಾಲಿಸುವಂತ ಪ್ರಯತ್ನ ನಾವೆಲ್ಲ ಮಾಡಿದಾಗ ಮಾತ್ರ ಇಂಥ ವ್ಯವಸ್ಥೆಗಳು, ಮಠಗಳು ಮಾನ್ಯ ಮಾಡುವಂಥ ಜಾತ್ರೆಗಳಿರ್ಬೋದು, ಹಲವಾರು ಧಾರ್ಮಿಕ ಕಾರ್ಯಕ್ರಮ ಖಂಡಿತವಾಗಿ ಯಶಸ್ವಿ ಆಗ್ತೈತೆ. ಆ ನಿಟ್ಟಿನಲ್ಲಿ ಸ್ವಾಮೀಜಿಯವರು ಕೂಡ ನಮಗೆ ಬರಬೇಕು, ತಾವು ಈ ಕಾರ್ಯಕ್ರಮ ಭಾಗವಹಿಸಬೇಕಂತ ಆನಂದವರು ಕೂಡ ನನಗೆ ಹೇಳಿದ ತಕ್ಷಣ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ನಿಮ್ಮ ಮಠ ಇನ್ನೂ ಬಹಳಷ್ಟು ಎತ್ತರಕ್ಕೆ ಬೆಳೀಲಿ, ಬಹಳಷ್ಟು ವಿಚಾರಗಳನ್ನು ಕೂಡ ಈ ಮಠದ ಮೂಲಕ ನಿಮ್ಮ ಭಕ್ತರಿಗೆ ಹೇಳುವಂತ ಪ್ರಯತ್ನ ಮಾಡಿ ಹೆಚ್ಚು ನಾವು ಶಿಕ್ಷಣಕ್ಕೆ ಒತ್ತು ಕೊಡಬೇಕಾಗಿದೆ. ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾದ ಒಂದೇ, ಅದು ಶಿಕ್ಷಣ. ಬಹುಶಃ ಜಗತ್ತಿನಲ್ಲಿ ಕಳ್ಳತನ ಆಗದಿರುವಂತ ವಸ್ತು ಒಂದೇ ಯಾವುದು?
ಶಿಕ್ಷಣ ಒಂದೇ, ಎಲ್ಲ ಕಳ್ಳತನ ಮಾಡಬಹುದು, ಶಿಕ್ಷಣ ಮಾತ್ರ ಕಳ್ಳತನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ. ಒಂದ್ಸಾರಿ ಅವ್ರ ಶಿಕ್ಷಣ ಕೊಟ್ರೆ ಅವ್ರ ಜೀವನ ಉದ್ದಕ್ಕೂ ಅದನ್ನ ಅವ್ರು ಬದುಕ್ತಾರೆ, ಸ್ವಾವಲಂಬನ ಜೀವನ ಅವರ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಸ್ವಾಮೀಜಿಯವರ ಆಶೀರ್ವಾದ, ಈ ಮಠದ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ನಾವೆಲ್ಲರೂ ವೇದಿಕೆ ಮೇಲಿರೋ ಗಣ್ಯರು ಕೂಡಿ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.